ಓಂ ಶ್ರೀ ಗುರುದೇವಾಯ ನಮಃ. Sj gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ಕರುಣಾಮಯಿಯಾಗಿರ್ತಕ್ಕಂಥ ಗರಗದ ಮಡಿವಾಳೇಶ್ವರರು ಅಂತಾರ, ನಾಳೆ ಮಧ್ಯಾಹ್ನ ನಿನ್ನ ಮನೆಗೆ ಊಟಕ್ಕೆ ಬರ್ತೀನಪ್ಪ, ಮುಂಜ್ ಮದ್ದಿಂದಾಗ ಕರಿಯಾಕ ಬಾ ಅಂತಂದ್ರು. ಹುಡುಗ ಎಷ್ಟು ಸಂತೋಷ ಆಯ್ತು. ಅಜ್ಜ ಬರೇ ದೊಡ್ಡವ್ರ ಗೌಡ್ರ ಮನೆಗೆ ಹೊಕ್ಕಿದ್ದ, ಸಾವ್ಕಾರ ಮನೆಗೆ ಹೊಕ್ಕಿದ್ದ, ಇವತ್ ನಮ್ಮ ಮನೆಗೂ ಬರ್ತಾನ ಬರ್ತಾನ ಅಂತ ಕುಣ್ಕೋಂತ ಮನೆಗೆ ಬಂದ ಅಜ್ಜಿಗೆ ಹೇಳ್ತಾನ್ರಿ, ಅಜ್ಜಿ ನಾಳೆ ಮಡಿವಾಳಪ್ಪ ಅಜ್ಜ ನಮ್ಮ ಮನೆಗೆ ಊಟಕ್ಕೆ ಬರ್ತಾನಂತ, ನಮ್ಮ ಮನೆಗೆ ಊಟಕ್ಕೆ ಬರ್ತಾನಂತ, ನೀ ಅಡಿಗೆ ಮಾಡು, ರೊಟ್ಟಿ ಮಾಡು, ಪಲ್ಯ ಮಾಡು, ನಾ ಕರ್ಕೊಂಡು ಬರ್ತೀನಿ ಅಂದ್ರು. ಆಯ್ಕೆ ಅಜ್ಜ ಅಂದ್ಲು, ಏ ಬುದ್ಧಿಗೇಡಿ, ಅವಂಗ್ಯಾಕೆ ಹೇಳಾಕ ಹೋಗಿದ್ದಿ? ಸಣ್ಣ ಹುಡುಗರು ಹೇಳಿದ್ರು ಊಟಕ್ಕೆ ಬರ್ತಾನ, ನಾವು ಸಣ್ಣ ಹುಡುಗರು ಮಾತು ಕೇಳಿ ನಮ್ಮ ಮನೆಗೆ ಹೆಂಗೆ ಬರ್ತಾನೋ, ಸುಮ್ಮ ಕುಂದ್ರ ನೀ ಬರಂಗಿಲ್ಲವ, ಬರಂಗಿಲ್ಲ ಅಜ್ಜಿ ಬರ್ತಾನ ಬರ್ತಾನ ಅಂತ ಹುಡುಗ ನಿದ್ರಿ ಮಾಡಲಿಲ್ಲ. ರಾತ್ರಿ ಮುಂಜಾನೆ ಎದ್ದ, ಮನಿ ಸ್ವಚ್ಛ ಮಾಡಿದ. ಅಜ್ಜಿಗೆ ಹೇಳಿದ್ಲು, ಏನೋ ನಿನಗೆ ಬುದ್ಧಿ ಅರದ ಇಲ್ಲ, ಅವೇನು ಬರ್ತಾನಂತ ಸುಮ್ಮ ಇದ್ದಳ್ರಿ ಆಕಿ. ತನಗೊಂದು ಎರಡು ಮೂರು, ಹುಡುಗಗೊಂದು ಎರಡು ಮೂರು, ಒಂದು ಆರು ಏಳು ಎಂಟು ರೊಟ್ಟಿ ಮಾಡಿದ್ಲು, ಒಂದಿಷ್ಟು ಅನ್ನ ಮಾಡಿದ್ಲು. ಇದು ಹುಡುಗ ಹೋತ್ರಿ ಹನ್ನೆರಡು ಗಂಟೆಗೆ ಹೋಯ್ತಿ, ಅಜ್ಜ ಬಾ ಊಟಕ್ಕೆ ಬಾ ಊಟಕ್ಕೆ ಬಾ ಅಂದ ತಕ್ಷಣ ಏನು ಮಾಡಿದ ಅಂದ್ರ ಆ ಹುಡುಗನ ಕೈ ಹಿಡ್ಕೊಂಡ ಸೀದಾ ಆ ಅಜ್ಜಿ ಮನೆಗೆ ಬರಾಕತ್ತಿದ್. ಅಜ್ಜಿ ದೂರ ಇರಾಕಲ್ಲೇ ನೋಡಿದ್ಲು, ಇದಕ್ಕೇನು ಅಜ್ಜಗ್ ಬುದ್ಧಿ ಅದ ಇಲ್ಲ, ಯಾರು ದೊಡ್ಡವ್ರು ಹೇಳಾರ್ದ ಹುಡುಗನ ಮಾತು ಕೇಳಿ ನನ್ನ ಮನೆಗೆ ಬರಾಕತ್ತೈತಲ್ಲ, ಇನ್ ಏನಾರ ಅಂದಿಯಾ ಇದ್ರದ್ದು ಕರಿ ಬಾಯಿ. ಕರಿ ಬಾಯಿ ಅಂದ್ರೆ ಏನ್ರಿ? ಕರಿ ಬಾಯಿ ಅಂದ್ರೆ ಸತ್ಯದ ಬಾಯಿ ಅದ. ಏನಾರ ಅಂತ್ಯ ಅಂದ್ರ ನಮಗ್ ಮತ್ತೆ ಶಾಪ ಆಕತಿ, ಯಾಕೆ ಬರುವಲ್ದಕ್ಕ, ಇದಕ್ಕೆ ಕಂಡ ಕಡೆ ಊಟ ಬೇಕು, ಏನ್ ಮಾಡ್ಲಪ್ಪ ಶಿವ ಶಿವ ಅನ್ಕೋತ ಒಳಗೆ ಹೋದಳ್ರಿ. ಅತ್ತಾಗಿ ಇದ್ದ ಬಂದ ಬಿಟ್ರಿ. ಹುಡುಗ ಪಾದಕ್ಕೆ ನೀರ್ ಹಾಕ್ತಿ, ನೀರ್ ಹಾಕಿ ಒಳಗ ಕರ್ಕೊಂಡು ಬಂದ. ಹುಡುಗ ಪಾದ ಪೂಜೆ ಮಾಡ್ತಿ, ಎಲ್ಲಾ ಕಡೆ ನೀರು ಸಿಂಪಡಿಸ್ತಿ, ನನಗೆ ಹೊಟ್ಟೆ ಹಸಿವಾಗ್ಯದ ಊಟ ಹಚ್ಚರ ಅಂದ್ರ ಮೊದಲು. ಅಯ್ಯಪ್ಪ ಒಳ್ಳೆ ತಂದ್ಯೋ ಅನ್ನಕತ್ತಾಳ ಅಜ್ಜಿ. ಒಂದ್ ತಾಟ್ ಇಟ್ಲು, ಪಾದ ಪೂಜೆ ಮಾಡ್ಕೊಂಡಿದ್ದ ತಾಟ್ ಇಟ್ಲು, ಇಟ್ಟ ಬಡಿಸಿದಳ್ರಿ. ಏನು ಒಟ್ಟು ಕೂಡಿ ಮನ್ಯಾಗ ಒಂದ್ ಏಳೆಂಟು ರೊಟ್ಟಿ, ಒಂದ್ ರೊಟ್ಟಿ ನೀಡಿದ್ಲು, ಒಂದ ತುತ್ತು ಮಾಡಿದ, ಎರಡು ರೊಟ್ಟಿ ನೀಡಿದ್ಲು, ಒಂದ ತುತ್ತು ಮಾಡಿದ. ಒಟ್ಟು ಆ ಹುಡುಗಂದು ಅವಂದು ಖಾಲಿ ಆತು, ಒಂದ್ ರೊಟ್ಟಿ ಉಳ್ದಿತ್ರಿ.
ಒಂದ್ ರೊಟ್ಟಿ ಉಳಿದಿತ್ತು. ಆ ಹುಡುಗ ಏ ರೊಟ್ಟಿ ತಗೊಂಬಾರೋ ಅಂತಂದ. ಅನ್ಗೋಡ್ದ ಹೋಗಿ ಕೈ ಹಾಕ್ತಿ ಆಕೆ ಅಜ್ಜ ಅಂದು ಅದೊಂದು ತಳಕ್ ಬಿಡು, ನಿನ್ನ ಬಾಯಾಗ ಮಣ್ಣು ಇಲಿ ಅಂದಳ್ರಿ. ತಳಕ್ಕರ ಬಿಡು, ರೊಟ್ಟಿ ಬುಟ್ಟಿ ಖಾಲಿ ಮಾಡಬಾರ್ದು ಬಿಡು ಅಂದ ತಕ್ಷಣ ಆಯ್ತಂತ ಅವನು ಹುಡುಗ ಶಾನ್ಯಾರಿ. ಅಜ್ಜ ಬಂದ ನಮ್ಮ ಮನೆಗೆ, ಐ ಯಾ ಪುಟ್ಟಿ ಅಂತ ಒಂದು ತುಕಡಿ ಮುರಿದು ಹೋಗದ ಅದನ್ನೂ ತಂದು ಬಡಿಸೇ ಬಿಟ್ರಿ ಹುಡುಗ. ಆವಾಗ ಆ ಅಜ್ಜ ತೃಪ್ತಿಯಾದ. ಮುದುಕಿ ಅಜ್ಜಿ ರೊಟ್ಟಿನೂ ತಿಂದ, ಹುಡುಗನ ರೊಟ್ಟಿನೂ ತಿಂದ. ತಿಂದ ಕೈ ತಕ್ಕೊಂಡು ನೀರು ಕುಡಿದ್ರಿ. ಕುಡ್ದ ಆಯ್ತಪ್ಪ ಒಂದು ರೂಪಾಯಿ ದಕ್ಷಿಣ, ಅವಾಗಿನ ಕಾಲದಾಗ ಒಂದು ರೂಪಾಯಿ ದಕ್ಷಿಣ ಇತ್ತು. ಕೊಟ್ಟ ಕೊಟ್ಟು ನಮಸ್ಕಾರ ಮಾಡಿದ್ಲು. ಯಪ್ಪ ಇನ್ನು ಹೋಗು ಅಂದಳ್ರಿ ಮಠಕ್ಕೆ. ಏನವ ಊಟ ಭಾಳ ಆಗ್ಯದ, ಎರಡು ತಾಸು ವಿಶ್ರಾಂತಿ ಮಾಡ್ಬೇಕಿನಿ ಅಂದ್ರೆ ಮತ್ಯವ ಇವೇನು ಮನೆ ಬಿಡೋ ಕಾಣಂಗಿಲ್ಲ. ನೋಡ್ರಿ ಎಷ್ಟು ಶಕ್ತಿ ಐತಿ. ಮಹಾತ್ಮರು ಬಂದು ನಿಮ್ಮ ಮನೆಯಾಗ ಎಷ್ಟು ಸಮಯ ಕುಂದಿರ್ತಾರ ಅಷ್ಟು ಶಕ್ತಿ ಹೆಚ್ಚಾಗ್ತದೆ. ಇದನ್ನು ಸುಳ್ಳಲ್ಲ, ಬಸವಣ್ಣನವರು ಹೇಳ್ಕೊಂಡು ಬಂದ ಇದ್ದಾರೆ. ಏನು ಅಂದ್ರೆ ಕರುಣ ಇಲ್ಲದ ಹೃದಯ ಸ್ಮಶಾನವಯ್ಯ, ಸ್ಮಶಾನವಯ್ಯ. ಕರುಣ ಇಲ್ಲದ ಹೃದಯ ಪ್ರಾಣವಿದ್ದರೂ ಕೂಡ ಅದು ಸ್ಮಶಾನವಯ್ಯ. ಅಂತ ಮಾತ್ರ ನೆನಪಿನಾಗಿಟ್ಟುಕೋಬೇಕು. ಸ್ಮಶಾನವಯ್ಯ ಅಂದ ತಕ್ಷಣ ಅಂಬಿಗರ ಚೌಡಯ್ಯ, ಸಮಗಾರ ಹರಳಯ್ಯ, ಅನೇಕ ಮಹಾತ್ಮರು ಏನಾಗಿಂದಾಗ ಕೂಡಿದ್ರು, ಶಿರಿಯಾಳ ಶೆಟ್ಟಿ, ಅನೇಕ ಮಹಾತ್ಮರು ಕೂಡಿದ್ರ ಬಸವಣ್ಣನವರ ಬಾಯಿ ಬ್ರಾಹ್ಮಣ ಬಾಯಿ. ಸ್ಮಶಾನವಯ್ಯ ಅಂದ್ರಲ್ಲ, ಎದಕ್ಕಂದ್ರಿ ಅಂತ ಕೇಳಿದ್ರಂತ. ಎದಕ್ಕೆ ಸ್ಮಶಾನ ಅಂದ್ರಿ ಅಂತ ಕೇಳಿದ ತಕ್ಷಣ ಬಸವಣ್ಣನವರು ತೀಕ್ಷ್ಣಮತಿಗಳು, ಬಹಳ ಬುದ್ಧಿ ಉಳ್ಳಂತವ್ರಿ ಅವ್ರು. ಆವಾಗ ಬಸವಣ್ಣನವ್ರು ಅಂದ್ರಂತ, ಸ್ಮಶಾನ ಅಂತಂದರೆ ಹೆಣಗಳನ್ನ ಸುಡುವುದು ಸ್ಮಶಾನವಲ್ಲ. ಸ್ಮಶಾನ ಸುಡುಗಾಡ ಅಂದ್ರೆ ಹೆಣಗಳನ್ನ ಹುಗಿಯುವುದಕ್ಕೆ ಸ್ಮಶಾನ ಅನ್ನಂಗಿಲ್ಲ. ನಾ ಎದಕ್ಕೆ ಸ್ಮಶಾನ ಅಂತೀನಿ ಅಂತ ಕೇಳಿದರೆ ಬಸವಣ್ಣನವರು ಹೇಳ್ತಾ ಇದ್ದಾರೆ, ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಬಾರಿ, ನೋಡ್ರಿ ನೀವು ಎಲ್ಲರೂ ನೆನಪಿಡಬೇಕು ಇದನ್ನ, ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲ ಮನೆಗೆ ಸಂತರು, ಶರಣರು, ಮಹಾತ್ಮರು, ಜಂಗಮರನ್ನ ಕರೆಸಿ ಯಾರು ಒಂದು ತುತ್ತು ಪ್ರಸಾದ ಮಾಡಿಸುವುದಿಲ್ಲವೋ ಆ ಮನೆಯೇ ಸ್ಮಶಾನವಯ್ಯ. ಎಂತ ಮಾತ್ರಿ! ಆ ವರ್ಷದಾಗ ಒಂದು ಸಲ ಎರಡು ಸಲ ಮಹಾತ್ಮರು, ಸಂತರು, ಶರಣರು, ಜಂಗಮರು ಆ ಮನಿ ಒಳಗ ಯಾರ ಮನೆಯಾಗ ಬಂದು ಊಟ ಮಾಡಂಗಿಲ್ಲಲ್ಲ, ಅದಕ್ಕೆ ಮನಿ ಅನ್ನಕ್ ಹೋಗಬೇಡ್ರಿ, ಆ ಮನೆಯೇ ಸ್ಮಶಾನವಯ್ಯ.
ಅದಕ್ಕೆ ಸಂತ ಕಬೀರರು ಹಾಡಿಕೊಂಡು ಬರ್ತಾ ಇದ್ದಾರೆ, ಸಂತರ ಸೇವೆಯು ನಡೆಯದ ಮನೆಯು ಅವಲಕ್ಷಣಗಳ ತಾಣ, ಆ ಮನೆ ಮಸನವು ಎಂದು ತಿಳಿದು ಭೂತಗಳಾಡುವವು ಕಬೀರ ಭೂತಗಳಾಡುವವು. ರಾತ್ರಿಯು ಹೋಯಿತು ನಿದ್ರೆಗೆ, ಹಗಲು ಹೋಯಿತು ಊಟಕ್ಕೆ, ರತ್ನದಂತ ಮನುಷ್ಯ ಜನ್ಮ ಮೂರು ಕಾಶಿಗೆ ಹೋಯಿತಲ್ಲೋ ಕಬೀರ, ಮೂರು ಕಾಶಿಗೆ ಹೋಯಿತಲ್ಲೋ. ನೋಡ್ರಿ ಎಷ್ಟು ಚಂದ ಹೇಳ್ಕೊಂಡು ಬರ್ತಾರೆ. ಸಂತರ ಸೇವೆಯು ನಡೆಯದ ಮನೆಯು ಅವಲಕ್ಷಣಗಳ ತಾಣ. ಅವಲಕ್ಷಣಗಳ ತಾಣ ಅಂದ್ರೆ ಯಾವ ಸತ್ತ ಹೆಣಗಳನ್ನು ಹುಗಿತಾ ಇದ್ದಾರಲ್ಲ, ಯಾವ ಸತ್ತ ಹೆಣಗಳನ್ನು ಸುಡುತ್ತಾ ಇದ್ದಾರಲ್ಲ, ಅದಕ್ಕೆ ಸ್ಮಶಾನ, ಅದು ಸುಡುಗಾಡ ಅಂತಾರೆ. ಸಂತರ ಸೇವಾ ಎಲ್ಲಿ ನಡೆಯಂಗಿಲ್ಲ, ಯಾರ ಮನಿ ಒಳಗೆ ಒಂದು ರೊಟ್ಟಿ ಅವರಿಗೆ ನೀಡಂಗಿಲ್ಲಲ್ಲ, ಆ ಮನಿಗೆ ಸ್ಮಶಾನ ಅನ್ರಿ ಅಂತ. ಮತ್ತು ಭೂತಗಳಾಡುವವು ಅಂದ್ರೆ ಸ್ಮಶಾನದನ ಭೂತ ಬಂದು ಮನೆಯಾಗ ಸೇರಂಗಿಲ್ಲ. ಅಲ್ಲಿ ಎಲ್ಲಿ ದಾನ ಧರ್ಮ ಅನ್ನ ನೀಡಂಗಿಲ್ಲಲ್ಲ, ಆ ಮನಿ ಒಳಗಿರ್ತಕ್ಕಂಥವರೇ ಭೂತಗಳಾಡುವವು, ಭೂತಗಳಾಗುತ್ತಾರಂತ. ನೋಡ್ರಿ, ಯಾರದರ ಮನಿ ಮುಂದೆ ನಿಂತು ಒಂದು ಚರಿಗೆ ನೀರು ಕೊಡ್ರಿ ಅಂತ ಕೇಳಿದ ತಕ್ಷಣ ತಂದು ಕೊಡ್ಬೇಕು. ಏ ಹೋಗಲ್ಲಿ ಗುಡಿ ಮುಂದೆ ಟ್ಯಾಂಕಿ ಅದ, ಅಲ್ಲಿ ನಳ ಅದಾವ, ಕುಡಿ ಹೋಗಂತ ಮನೆಯನ್ನ ಅವ್ರು ಬಂದು ಒಟ್ರು ಅವು ಅವು ಅಂತ ಅನ್ನಕತ್ತಿದ್ರೆ ಏನ್ ಮಾಡಿದ್ರು, ಅವಕ್ಕೆ ಏನಂತ ಕರಿಬೇಕು ಅಂದ್ರೆ ಅವೇ ಭೂತಗಳು. ಸ್ಮಶಾನಕ್ಕೆ ಭೂತಗಳನ್ನ ಬೇಡ್ರಿ, ಆ ಮಣಿನೇ ಸುಡುಗಾಡದ, ಒಳಗಿರತಕ್ಕಂಥವರೇ ಭೂತಗಳದಾರ ಅಂತೇಳಿ ಬಸವಣ್ಣನವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಒಂದು ತಾಸು ಮುಂಜಾನೆ ಮೊಬೈಲ್ ಚಾರ್ಜ್ ಮಾಡಿದ್ರೆ ಇಪ್ಪತ್ನಾಲ್ಕು ತಾಸು ಬರ್ತದೆ. ಹಂಗ ನೀವೇ ಉಂಡು, ನೀವೇ ಈ ಕೈ ಹೋಗಲಾರ್ದ ಉಂಡು ಉಂಡು ಆ ಮನಿ ಒಳಗೆ ಬಡತನ ಬರ್ತದ, ಶಕ್ತಿ ಕಡಿಮೆ ಆಗಿರ್ತದ. ಯಾರಿಗಾರ ನೀಡಿ ಸಂತರು ಮಹಾತ್ಮರು ನಿಮ್ಮ ಮನಿ ಒಳಗೆ ಕೈ ತೊಳೆದ್ರೆ ಒಂದು ವರ್ಷಗಳ ಪರ್ಯಂತರ ಅದು ಏನಾಗುತ್ತದಂದ್ರ ಆ ಮನಿ ಚಾರ್ಜ್ ಆಗ್ತದ, ಶಕ್ತಿ ಬರ್ತದ. ಅದಕ್ಕೆ ನೀವು ಇನ್ನೊಬ್ಬರಿಗೆ ನೀಡ್ರಿ ಅಂತಾರ.
ಯಾವ ಗರಗದ ಮಡಿವಾಳೇಶ್ವರರು ಊಟ ಮಾಡಿದ ತಕ್ಷಣ ಹೋಗು ಅಂದಗಳೇನ ಅವರ ಬಡತನ ಹೋಗಲಾಡಿಸಬೇಕು, ಅವರ ದುಃಖ ನಿವಾರಣೆ ಮಾಡಬೇಕು, ನನ್ನಲ್ಲಿರ್ತಕ್ಕಂಥ ತಪಸ್ಸಿನ ಶಕ್ತಿಯನ್ನ ಪರೀಕ್ಷೆ ಅವ್ರಿಗೆ ಕೊಡಬೇಕು ಅಂತ ತಿಳಿದು ಎರಡು ತಾಸು ಮಲ್ಕೊಂಡ್ರು. ಮಲ್ಕೊಂಡಿನ್ನು ಹೇಳಬೇಕು ಅನ್ಗೋಡದ ಅಜ್ಜಿ ಒಂದು ಏನೋ ಒಂದು ಸಣ್ಣದೊಂದು ಆಕಳ ಕರ ಇತ್ತು, ಮೇಷಾಕತ್ತಿದ್ಲು. ಆ ಅಜ್ಜಿ ಇಲ್ಲದ್ ನೋಡಿ ಇವ್ ಹೊಂಟ್ರಿ ತಯಾರಾಗ ಹೋಗ್ಬೇಕು ಮಠಕ್ಕಂತ ಹೊರಗೆ ಬಂದ ಹುಡುಗ ಅದೇನೋ ಚೀಲ ತಗೋಗೊಡ್ದನ ಮಗ್ಲೇನು ಬಳ್ಳಿತ್ರಿ, ಇಷ್ಟು ದಪ್ಪ ಬಳ್ಳಿ ಮನಗಂಡ ಅದು ಹಬ್ಬಿತ್ತದು ಅವ್ರಿ ಬಳ್ಳಿ. ಹಗಾರ್ಕ ಏನು ಮಾಡಿದ, ತನ್ನ ಕಸು ಎಷ್ಟೈತಿ ಕಸು ಮಾಡಿ ಅದನ್ನು ಕಿತ್ತು ಬಿಟ್ರಿ. ಅದು ಕಿತ್ತ ಅದನ್ನ ಹೊಳ್ಳಿ ಅಲ್ಲೇ ಇಟ್ಟ ಮಠದ ಕಡೆ ಹೋದ. ಹುಡುಗ ಕಳಿಸಿ ಬಂದ್ಬಿಟ್ರು. ಮುಂಜಾನೆ ಎದ್ದುಗಳೇ ಅಜ್ಜಿ ಆ ಒಂದಿಷ್ಟು ಅವ್ರಿಕಾಯಿ ಒಂದು ಕಿಲೋ ದೀಡ್ ಕಿಲೋ ಹರಿಬೇಕು, ಅವನ ಮಾರಾಟ ಮಾಡಕ್ ಕಳಿಸ್ಬೇಕು ಅಂತ ಹೋಗಿ ಅವ್ರಿ ಗಿಡ ನೋಡಕ್ ಹೊಕ್ಕಾಳ. ಎಲ್ಲ ಚೊಕ್ಕು ಒಣಗಿ ಬಿಟ್ಟಿದ್ರಿ, ಕೆತ್ತು ಬಿಟ್ಟಾನ ಬೇರೆ ದರ್ಶಿಲೆ, ದೊಡ್ಡ ಆಳ ಬೇರೆ ದರ್ಶಿಲೆ ಕೆತ್ತು ಕುಲ್ಲ ಇಟ್ಟು ಹೋಗ್ಬಿಟ್ಟಾನ, ಗಿಡ ಬಳ್ಳಿ ಒಣಗಿ ಬಿಟ್ಟಿತ್ರಿ. ಆವಾಗ ಅಜ್ಜಿ ಅಣ್ಣ ಕತ್ತಿ, ಏ ಹುಡುಗ ನಿನಗೆ ಬ್ಯಾಡ ಅಂದ್ರು ಕೇಳಿಲ್ಲ, ಆ ಮಡಿವಾಳಪ್ಪನ ಕರ್ಕೊಂಡು ಬಂದಿ, ಅವನ ಕಿತ್ತಾನ ಇದನ್ನ ಬಳ್ಳಿ, ಅವಂದ ಕೆಲಸ ಇದು, ಸರಳ ನನ್ನ ಬಳ್ಳಿ ಹೆಂಗಿತ್ತು ಹಂಗ ಹಚ್ಚು, ಇರ್ಲಿಲ್ಲ ಅಂದ್ರೆ ನಿನಗೊಂದು ಎರಡು ಹೊಡಿತೀನಿ, ಬಡಗಿ ತಗೊಂಡು ಅವಂಗೆ ಎರಡು ಹೊಡಿತೀನಿ ಅಂತೇಳಿ ಹುಡುಗನ ಬೇಯಾಕತ್ತಿದಳ್ರಿ ಅಮ್ಮ. ಆವಾಗ ಹುಡುಗಿನ ಅಜ್ಜಿ ಬಡಿತಾಳ ಅಂತ ಓಡ್ಕೊಂತ ಮಠಕ್ಕೆ ಹೋತ್ರಿ. ಅಜ್ಜ ನೀ ಊಟ ಮಾಡಿ ಸುಮ್ಮ ಬರ್ಬೇಕಿಲ್ಲೋ, ಮೊದಲ ಕರ್ಕೊಂಡು ಬರಬೇಡ ಅಂದಿದ್ಲು, ನಮ್ಮ ಮನಿ ಒಳಗ ನೀ ಪಾದ ಹಾಕ್ಲಿ ಊಟ ಮಾಡ್ಲಿ ಅಂದ್ರೆ ಬಳ್ಳಿ ಯಾಕೆ ಕಿತ್ತು ಬಂದಿ, ನೀ ಬಳ್ಳಿ ಅದನ್ನ ಹೆಂಗಿತ್ತು ಹಂಗೆ ಮಾಡಿದ್ರ ಬೇಷಿಲ್ಲ ಅಂದ್ರೆ ನನಗೂ ಹೊಡಿತಾಳ, ಬಡಗಿ ತಗೊಂಡು ನಿನಗೂ ಹೊಡ್ಯಾಕ ಬರ್ತಾಳ ಅಜ್ಜಿ ಅಂದ. ಅನ್ನುವತ್ಲೆ ಆ ಹುಡುಗಗ ಮಡಿವಾಳೇಶ್ವರರು ಹೇಳ್ತಾರ, ಏನು ಅಂತ ಕೇಳಿದ್ರ, ನೋಡಪ್ಪ ಅದೇನ್ ದೊಡ್ಡ ಮಾತು, ಒಂದ್ ಏನಾರ ಹರ್ತಂದ್ ಒಂದ್ ಏನಾರ ತಗೋರೆ ಅದನ್ನ ಇನ್ನೊಂದು ಗೇನ್ ದೀಡ್ಗೇನ್ ಹಡ್ಡು, ಒಂದ್ ಗೇನ್ ದೀಡ್ಗೇನ ಒಳ್ಯಾಕತ್ತ ಹಡ್ಡೆ ಅದನ್ನ ಹಚ್ಚು, ಮತ್ ಹೆಂಗಿತ್ತಕ್ಕತಿ ಹಂಗ ಅಂತ ಹೇಳಿ ಕಳಿಸಿದ್ರು. ಹುಡುಗ ಓಡ್ಕೋಂತ ಬತ್ ಬಂದು ಹೇಳಿದ. ಹೇಳಿದ ತಕ್ಷಣ ಮುದುಕ್ ಒಂದೊಂದ ಮಾಡ್ತಾನನು ಅಂತೇಳಿ ಅಜ್ಜಿ ಬೇಕು ಅಂತ ಇಷ್ಟೊಂದು ಚಡಿ ತಗೊಂಡು ಹಾರಿ ಕೊಡಿ ತಗೊಂಡು ಅದನ್ನ ಹಗರ್ಕ ಒಂದು ಗೇನ್ ಹಡ್ಡಿದ್ಲು. ಒಂದು ಗೇನ್ ಹಿಂಗೆ ಹಡ್ಕೋತ ಹಡ್ಕೋತ ಹೋದಡ್ರಿ. ಹೋಗಾನ ಏನಾಯ್ತು ಅಂದ್ರ ಆ ಹಾರಿ ತಗೊಂಡು ಬಡಿಯಾನ ಜನ್ ಅಂತ್ರಿ. ಅದು ಜನ್ನಂತಿ. ಆವಾಗ ಅಜ್ಜಿ ಅಂದ್ಲು, ಏನು ತಾಂಬರದ ಗತಿ ಸಪ್ಪಳ ಬರಾಕತ್ತದಲ್ಲ ಅಂತೇಳಿ ಮತ್ತಟ ಮತ್ತಟ ಹಗರ್ ಕಟ ಟ ತೆಗೆದ ಹಿಂಗೆ ಎಬ್ಬತಳ. ಏನಾಗಿತ್ತು ಅಂತ ಕೇಳಿದರೆ, ಒಂದು ಏಳೆಂಟು ಲೀಟರ್ ನೀರು ಹಿಡಿಯುವಂಥ ಒಂದು ತಾಮ್ರದ ಬಿಂದಿಗೆ, ಅದರೊಳಗೆ ನಾಲ್ಕೈದು ಕೆ ಜಿ ಬಂಗಾರದ ನಾಣ್ಯಗಳಿಂದ ತುಂಬಿರುವಂತಹ ನಾಣ್ಯ, ಬೆಳ್ಳಿ ನಾಣ್ಯ, ಬಂಗಾರದ ನಾಣ್ಯಗಳನ್ನು ತುಂಬಿರುವಂತಹ ಐದಾರು ಕೆ ಜಿ ತಾಮ್ರದ ಬಿಂದಿಗೆ ಹೇಳ್ತದ. ಅದನ್ನು ನೋಡಿದ ತಕ್ಷಣ ಅಜ್ಜಿಗಿಷ್ಟು ಸಂತೋಷ ಆಯಿತು. ನಾನು ಒಂದು ರೊಟ್ಟಿ ಕೊಡಬೇಕಾದ್ರೂ ವಿಚಾರ ಮಾಡ್ತಾ ಇದ್ನಿ, ಒಬ್ಬ ಸಂತ ಶರಣ ಮಹಾತ್ಮರಿಗೆ ಎಲ್ಲಿ ನನಗೆ ಬಡವರ ಮನೆಯದ, ನಾ ಎಲ್ಲಿ ಹಾಕ್ಲಿ ಎಲ್ಲಿ ನೀಡ್ಲಿ ಅಂತೇಳಿ ವಿಚಾರ ಮಾಡಿದ್ನಿ. ಒಬ್ಬ ಮಹಾತ್ಮ ಬಂದು ಇವತ್ತು ನನ್ನ ಬಡತನವನ್ನೇ ಓಡಿಸಿದ ಅಂತ ತಿಳ್ಕೊಂಡು ಅಜ್ಜಿ ಸಂತೋಷ ಪಟ್ಟು ಬಡವರ ಅಜ್ಜಿ ಏನಾದ್ಲು ಅಂತ ಕೇಳಿದ್ರೆ ಸಿರಿವಂತಳಾಳು ಅಂತ ಬರ್ತದೆ. ಚಪ್ಪಾಳ್ಯಾರ ಹೊಡ್ರಿ, ನಿಮ್ದೇನು ಗಂಟು ಖರ್ಚಾಗ್ಯದ? ಬಂಗಾರದ ಬಿಂದಿ ತುಂಬಿದ್ದು ಬಂದ್ರು ಅವ್ರಿಗೆ ಬಂದದ್ ನಮ್ಗೇನು ಸಂಬಂಧ ಅಂತೀರ ನೀವು? ನಮಗ್ ಕೊಡ್ರಿ ಒಟ್ಟರು ಒಂದೊಂದು ಬಿಂದಿಗೆ, ಒಂದೊಂದು ಬಿಂದಿಗೆ ನಮ್ಮ ಮನೆಗೆ ಕೊಡ್ರಿ, ನಿಮ್ಮ ಮುಂದೆ ಚಪ್ಪಳಿನ ಹೊಡ್ಕೊತ ಕುಂದಿರ್ತೀವಿ ಅಂತ ನೀವಂತೀರಿ. ಭಕ್ತಿ ಮಾಡ್ಬೇಕಾಗ್ತದ್ರಿ. ಲಕ್ಷ್ಮಿ ಯಾರದಾರ ಗೊತ್ತದ ನಿಮಗೆ? ಲಕ್ಷ್ಮಿ ಬರ್ಬೇಕಂದ್ರೆ ಸುಮ್ಮನ ಬರ್ತದೇನ್ರಿ? ಲಕ್ಷ್ಮಿ ಸುಮ್ಮನ ಬರಂಗಿಲ್ಲ. ಅದಕ್ಕೆ ಹೇಳ್ತಾರ ಅವರು ರಶಿಲೋಮ ರುದಗ್ರರು. ರಶಿಲೋಮ ಅಂತ ಇವತ್ತಿನ ಅಧ್ಯಾಯದೊಳಗೆ ಬರವ ಯಾರು ಅಂದ್ರೆ ದ್ರವ್ಯದ ಮ್ಯಾಲಿನ ಅತಿಯಾಗಿರತಕ್ಕಂಥ ವ್ಯಾಮೋಹ ಇವು. ಈಗ ನಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನು ನಾವು ಯಾರಿಗೆ ದಾನ ಬೇಡ, ಧರ್ಮ ಬೇಡ, ಅತಿಯಾಗಿರತಕ್ಕಂಥ ವ್ಯಾಮೋಹದಿಂದ ಯುಕ್ತವಾಗಿರುವವನೇ ಈ ರಶಿಲೋಮ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆ ರಶಿಲೋಮ ಏನಾಗ್ತದಂದ್ರೆ, ಆ ಮೋಹ ಏನ್ ಮಾಡ್ತದ, ಜಿಪುಣತನ ಏನ್ ಮಾಡ್ತದಂದ್ರ ಮನುಷ್ಯನನ್ನ ಸಣ್ಣವನನ್ನಾಗಿ ಮಾಡ್ತಾ ಇದೆ. ನೋಡ್ರಿ, ಈ ಜಿಪುಣತನ ನಮಗೇ ಇರ್ಲಿ ಅನ್ನುವಂಥ ಬುದ್ಧಿ ಸಣ್ಣವನನ್ನಾಗಿ ಮಾಡ್ತದ. ಈ ಆಲಿಮಟ್ಟಿ ಡ್ಯಾಮ್ ಕಟ್ಟ್ಯಾರಲ್ಲ, ಕಟ್ಟಿ ನೀರ್ ಹೋಗಕ್ ದಾರಿ ಬಿಟ್ಟಾರ. ಯಾಕೆ ಬಿಟ್ಟಾರ್ರಿ? ಎಡಕ ಬಲಕ ಕಾಲುವೆ ಬಿಟ್ಟಾರ. ಅವು ಎರಡೂ ಕಾಲುವೆಗಳನ್ನ ನಡು ಗೇಟ್ಗಳನ್ನು ಬಿಟ್ಟಾರಲ್ಲ, ಇವನು ಬಿಡ್ಲಿಲ್ಲ ಅಂದ್ರೆ ಡ್ಯಾಮ್ ಹೊಡೆದು ಹೋಗ್ತೈತಿ. ಹಂಗ ನಿಮ್ಮ ಮನೆಗೆ ಸಂಪತ್ತು ಬಂತಂದ್ರೆ, ದವಸ ಧಾನ್ಯಗಳು ಬಂತಂದ್ರ, ದುಡ್ಡು ಬಂತು ಅಂದ್ರ ಅದರ ಒಂದು ಭಾಗ ತೆಗೀರಂತಾರ.
ಈ ಕೂರ್ಗಿಗೆ ತಾಳ ಎಷ್ಟು ಇರ್ತಾರ್ರಿ? ಕೂರ್ಗಿಗೆ ತಾಳ ಎಷ್ಟು ಇರ್ತಾವು ಮೊದಲ? ಈಗ ಟ್ಯಾಕ್ಟ್ರಿಗೆ ಭಾಳ ಬಂದಾವು, ಮೂರು ಆರು ಹನ್ನೆರಡು ಬಂದಾವು, ಬೇಡ ಲೆಕ್ಕಕ್ಕೆ. ಮೂರು ತಾಳಗಳನ್ನು ಮಾಡಿದ್ರಿ ಯಾಕೆ ಹೇಳ್ರಿ? ಅದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತ ಕರೀತಾರೆ ಶಾಸ್ತ್ರದೊಳಗೆ ಒಂದು. ಇನ್ನೊಂದು ಮೂರು ತಾಳುಗಳನ್ನು ಯಾಕೆ ಭಗವಂತ ಮಾಡ್ಯಾನ ಅಂದ್ರೆ, ಮೂರು ತಾಳುಗಳಿಂದ ಬಿತ್ತಿದ ಬೆಳೆ ನೀ ಮನೆಗೆ ತಗೊಂಡು ಬರ್ತೀಯಲ್ಲಪ್ಪ, ಒಂದು ತಾಳಿನಿಂದ ಬಿತ್ತಿಯಲ್ಲ, ಒಂದು ತಾಳು ಯಾರಿಗೆ ಕೊಡ್ಬೇಕಂದ್ರೆ ಹಕ್ಕಿಗಳು, ಪಕ್ಷಿಗಳು, ದನ ಕರುಗಳಿಗೆ ಒಂದು ತಾಳಿನ ಬೆಳೆ ಅವ್ರಿಗೆ ಹೋಗ್ಲಿ. ಇನ್ನೊಂದು ತಾಳಿನಿಂದ ಯಾರಿಗೆ ಕೊಡಬೇಕು ಅಂತ ಕೇಳಿದ್ರೆ ಸಂತರು, ಶರಣರು, ಜಂಗಮರು, ಈ ಆಯ್ಗಾರರು, ಮಠ ಮಂದಿರು, ದೇವಿಯ ಗುಡಿಗಳಿಗೆ ಒಂದು ತಾಳಿಂದ ಕೊಡ್ರಿ ಅಂತೇಳಿ ಒಂದು ತಾಳ ಅವರಿಗೆ, ಒಂದು ತಾಳ ಪಶು ಪಕ್ಷಿ ಪ್ರಾಣಿಗಳಿಗೆ, ಒಂದು ತಾಳ ನಿನಗ ಅಂತೇಳಿ ನಿಯಮ ಅದ. ನೀವೇನು ಮಾಡಾಕತ್ತೀರಿ? ಮೂರು ತಾಳಿಂದ ತಂದು ಮನೆಯಾಗ ನೆಟ್ಟು ಕಟ್ಕೋತೀರಿ, ಯಾರಿಗೆ ಕೊಡ್ಲಾರ್ದಂಗ ಹಕ್ಕಿ ಹೊಡೆದು ತಿನ್ಲಾರ್ದಂಗ ಮಾಡಿ ಯಾರಿಗೆ ಕೊಡ್ಲಾರ್ದ ರಾತ್ರಿ ರಾಶಿ ಮಾಡ್ಕೊಂಡು ಬಂದು ಮನೆಯಾಗ ನೆಟ್ಟು ಕಟ್ತೀರಿ. ಮನೆಯಾಗ ನೆಟ್ಟು ಕಟ್ಟಿದ ತಕ್ಷಣ ನಮ್ಮದ ಆತಂತ ನೀವು ತಿಳ್ಕೊಂತೀರಿ. ಭಗವಂತನ ಕಣ್ಣು ತಪ್ಸವ್ರದಿರ ನೀವು, ದೇವರ ಕಣ್ಣು ತಪ್ಸವ್ರದಿರಿ ನೀವು. ಸಾಧ್ಯನೇ ಇಲ್ಲ. ಯಾರಿಗೆ ಕೊಡಲಾರ್ದ ತಂದು ನೀವ ನೆಟ್ಟು ಕಟ್ಕೊಂಡ್ರಿ ಅಂದ್ರ ಚಾಲು ಆಗ್ತದ. ಫಸ್ಟ್ ಚಾಲು ಆಗೋದೇ ದವಾಖಾನೆ ನೋಡು. ಫಸ್ಟ್ ಏನ್ ಚಾಲು ಆಗ್ತದ್ರಿ? ಯಾರಿಗೆ ಕೊಡ್ಲಾರ್ದ ತಂದ್ರೆ ಅಂದ್ರ ದವಾಖಾನಿಗೆ ಚಾಲು. ನೀವು ತಿಳ್ಕೊಂಡ್ಬಿಡ್ರಿ, ದವಾಖಾನೆ.